ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಶೈಲು. ನೀವು ನೋಡ್ತಾ ಇದ್ದೀರಾ ತ್ರಯಂಬಕೇಶ್ವರ ದೇವಸ್ಥಾನವನ್ನು. ಇದಿರೋದು ಗುಂಡ್ಲುಪೇಟೆ ತಾಲೂಕಿನ ತೆರಕಣಾಂಬಿಯ ಪಕ್ಕ, ಅಂದರೆ ನಮ್ಮ chamarajanagar ಜಿಲ್ಲೆಯ ಒಂದು ದೇವಸ್ಥಾನ ಇದು. ಇಲ್ಲಿಯ ವಿಶೇಷತೆ ಏನು ಗೊತ್ತಾ ನಿಮಗೆ? ಈ ದೇವಸ್ಥಾನದಲ್ಲಿ ಸೂರ್ಯಾಸ್ತದ ಸಮಯದಲ್ಲಿ ಸೂರ್ಯನ ಕಿರಣಗಳು ನೇರವಾಗಿ ಲಿಂಗವನ್ನು ಸ್ಪರ್ಶಿಸುತ್ತೆ. ಅದೇ ಸಮಯಕ್ಕೆ ನೀವು ದೇವರ ಮುಂದೆ ನಿಂತು ಏನೇ ಬೇಡಿಕೆನ ಸಲ್ಲಿಸಿದ್ರೂ ಅದು ನೆರವೇರುತ್ತೆ. ಯಾಕಂದರೆ ಆ ಟೈಮಲ್ಲಿ ಅಲ್ಲಿ ಬಹಳಷ್ಟು ಪಾಸಿಟಿವ್ ವೈಬ್ಸ್ ಇರುತ್ತೆ. ಮತ್ತು ಇದು 1000 ವರ್ಷ ಹಳೆಯ ದೇವಸ್ಥಾನ. ಇಲ್ಲಿಯ ಶಿಲೆಗಳು ಸಂಗೀತವನ್ನು ಹಾಡ್ತವೆ ಅಂದರೆ ನಂಬ್ತೀರಾ? ಖಂಡಿತ. ಕೇಳಿಸದೆ ಕಲ್ಲು ಕಲ್ಲಿನಲ್ಲಿ ಕನ್ನಡ ನುಡಿ ಅಂತ ಹಾಡೋದಕ್ಕೆ ನೀವು ಹಂಪೆಗೆ ಹೋಗಬೇಕಾಗಿಲ್ಲ, ಇಲ್ಲಿ ಕೂಡ ಹಾಡ್ಬೋದು. ಹಾಗೆ ಮತ್ತೊಂದು ವಿಶೇಷತೆ ಏನಪ್ಪ ಅಂದರೆ, ಇಲ್ಲಿಯ ಒಂದೊಂದು ಕಲ್ಲಿನಲ್ಲೂ ಇರುವಂತಹ ಒಂದೊಂದು ಚಿತ್ರವು ಒಂದೊಂದು ನಂಬಿಕೆಯನ್ನು ಹೊಂದಿದೆ. ಉದಾಹರಣೆಗೆ ಅಲ್ಲಿರುವಂತಹ ಕುಬೇರನ ಒಂದು ಕಲ್ಲು ಏನು ಹೇಳುತ್ತಂದರೆ, ಆ ಕಲ್ಲಿಗೆ ನಿಮ್ಮ ಹಣವನ್ನು, ಅಂದರೆ ಒಂದು ನೋಟನ್ನು ಮುಟ್ಟಿಸಿ ಅದನ್ನು ತಗೊಂಡೋಗಿ ನಿಮ್ಮ ಮನೆಯ ಕುಬೇರನ ಮೂಲೆಯಲ್ಲಿರುವಂತಹ ನಿಮ್ಮ ಬೀರುನಲ್ಲಿ ಇಟ್ಕೊಂಡ್ರೆ ಹಣ ದುಪ್ಪಟ್ಟಾಗುತ್ತೆ ಅಥವಾ ಆರ್ಥಿಕ ಪರಿಸ್ಥಿತಿ ಸುಧಾರಿಸುತ್ತೆ ಅಂತ ಹೇಳ್ತಾರೆ. ಹಾಗೆ ಇನ್ನೊಂದು ಕಲ್ಲಿದೆ, ಅಲ್ಲಿ ಅದನ್ನು ಮುಟ್ಟಿ ಬೇಡ್ಕೊಂಡ್ರೆ ಸಂತಾನ ಭಾಗ್ಯ ಸಿಗುತ್ತೆ ಅಂತ ಹೇಳ್ತಾರೆ. ಹೀಗೆ ಬಹಳಷ್ಟು ವಿಶೇಷತೆ ಇರುವಂತಹ ಈ ದೇವಸ್ಥಾನಕ್ಕೆ ವಿಸಿಟ್ ಮಾಡಿ. Bye bye, thank you.